ಏನ್ ಮಾತಾಡ್ತೀನಿ ಇಷ್ಟು ಮ್ಯಾಕ್ ಕುಂತ? ಏ ಅಪ್ಪ, ನಾ ಸುಮ್ ಕುಂತ್ನಲ್ಲ.
ಅಲ್ಲಿ ಕಾಣುತ್ತಲ್ರಿ, ಅದ ನೋಡ್ರಿ ದುರ್ಗಾದೇವಿ ದೇವಸ್ಥಾನ. ಸೊ ನಾ ಇವಾಗ ಜೋಕಾಲಿ ಮ್ಯಾಗ ಅದೀವಿ. ಅಣ್ಣಗ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಅಣ್ಣ ನಾವು ಡ್ರೋನ್ ಶಾಟ್ ತಗೊಂತೀವಿ ಫೋನ್ದಾಗ ಯೂಟ್ಯೂಬಿಗೆ, ಸ್ವಲ್ಪ ಮ್ಯಾಗ ನಿಲ್ಸ್ರ ಅಂತಂದು ನಿಲ್ಸ್ಯಾರ. ಡ್ರೋನ್ ತೊಗೊಳಕ್ಕಾಗಿಲ್ಲ, ಅದಕ್ಕ ಈ ಜೋಕಾಲಿ ಮ್ಯಾಗ ಹತ್ತಿ ವಿಡಿಯೋ ಮಾಡಾತೇನೆ.
ನಾನು ಬಡವ.
ಗಾಡಿಗೆ ಮರ್ಯಾದೆ ಇಲ್ರಿ, ಪಲ್ಸರ್ ಬೈಕಿಗೆ ಮರ್ಯಾದೆನೇ ಇಲ್ಲ. ಅಣ್ಣ, ಕಲ್ಲಂಗಡಿ ಎಷ್ಟ್ರಿ? ಸರಿಪ್ಪ. ಇಲ್ಲಿ ನೋಡ್ರಿ, ಪೀಪು ಓದಾತಿದ್ರಲ್ಲ, ಅವ್ರಿಗೆ ಪೊಲೀಸ್ ಹಿಡ್ಕೊಂಡು ದುಮ್ಮ ಏರಿಯಾಕತ್ತಾರ.
ತಪ್ಪಾಗತ್ತಾರ್ರಿ.
Hi guys, welcome back to our another vlog. ಇವತ್ತು ನಾವು ಬಂದೀವಿ Donnegudda Durgadevi ಜಾತ್ರೆಗೆ. ಸೊ ಇದು 3 ವರ್ಷಕ್ಕೊಮ್ಮೆ ನಡಿತೈತಿ, ಭಾಳ ಫೇಮಸ್ ಜಾತ್ರೆ. ಇವತ್ತು ನಮ್ದು ನಾವಿರೋದು ಲಾಸ್ಟ್ ಡೇ, ನಾಳೆ ನಮ್ಮೂರು ಹೊಂಟಿವಿ. ಸೊ ಇವತ್ತು ಈ ದೇವಸ್ಥಾನದ ಡೆಕೋರೇಷನ್ ಹೆಂಗೈತಿ, ಜಾತ್ರೆ ಒಳಗೆ ಹೆಂಗ ಹಬ್ಬ ಐತಿ, ಸೊ ಎಲ್ಲಾನು ತೋರ್ಸಂತ ಬರ್ರಿ.
ಇಲ್ಲಿ ಫಾರಿನರ್ ಕೂಡ ಬರ್ತಾರೆ. ಇಲ್ಲಿ ನೋಡ್ರಿ ಫಾರಿನರ್. ಇಲ್ಲಿ ನೋಡ್ರಿ, ಫುಲ್ ಡೆಕೋರೇಷನ್ ಮಾಡ್ಯಾರ್ರಿ.
ಇಲ್ಲಿ ನೋಡ್ರಿ ದುರ್ಗಾದೇವಿ ಮೂರ್ತಿ ಹೆಂಗ ಲೈಟಿಂಗ್ ನಾಗ ಮಾಡ್ಯಾರ, ಫುಲ್ ನೆಕ್ಸ್ಟ್ ಲೆವೆಲ್ ಐತಿ. ಇದು ಆಕ್ಚುಲಿ ರಿಯಲ್. ಸೊ ಇಲ್ಲಿ ನೋಡ್ರಿ ಲೈಟಿಂಗ್ಸ್ ಎಷ್ಟು ನೈಸ್ ಮಾಡ್ಯಾರ. ಆ ಕಡೆ ತೋರ್ಸಿ ಗಿಡದ. ಸೊ ಬರ್ರಿ ಇವಾಗ ದೇವಸ್ಥಾನ ಒಳಗಡೆ ಹೋಗೋಣಂತ.
ನೋಡ್ರಿ, ಈ ದುರ್ಗಾದೇವಿ ದೇವಸ್ಥಾನಕ್ಕ ಭಾಳ ದೂರದಿಂದ ಭಕ್ತರು ಬರ್ತಾರ. ಮತ್ತು ಇಲ್ಲಿ ಬ್ಯಾಟಿ ಅಂತ ಮಾಡ್ತಾರ. ಬ್ಯಾಟಿ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ದೇವಿಗೆ ನೈವೇದ್ಯ ಮಾಡಕ್ಕೆ ಪ್ರಾಣಿ ಬಲಿ ಕೊಡೋದು. ಸೊ ಅದು ನಿಷೇಧ ಐತ್ರಿ, ಆದ್ರೂ ಹಿಂದಿನ ಪದ್ಧತಿ ಹಂಗೈತಿ. ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಸೊ ಬರ್ರಿ, ಈ ದೇವಸ್ಥಾನ ಇವಾಗ ಹೊಸ್ದಾಗಿ ನಿರ್ಮಾಣ ಆಗೈತಿ. ಈ ದೇವಸ್ಥಾನವನ್ನ ಈ ಡೊನೆಗುಡ್ಡದಾಗ ಪೂಜಾರಿ ಮನೆತನ ಅಂತಂದು ಒಂದು ಮನೆತನ ಐತ್ರಿ. ಅವರ ಈ ದೇವಸ್ಥಾನದ ಪ್ರತಿ ಎಲ್ಲ ಅಧಿಕಾರವನ್ನ ಅವರ ನೋಡ್ಕೊಂತಾರ, ಪೂಜೆ ಎಲ್ಲ ಅವರ ಮಾಡ್ತಾರ. ಕುಷ್ಟಗಿ ತಾಲೂಕಿನ ಪಕ್ಕ ಬರುವಂತ ಈ ಪುಟ್ಟ ಹಳ್ಳಿ ನೋಡಾಕ ವಿಸ್ತೀರ್ಣದಾಗ ಚಿಕ್ಕದಾಗಿದ್ರು ಕೂಡ ದುರ್ಗಾದೇವಿ ದೇವಸ್ಥಾನದಿಂದ ಪ್ರಖ್ಯಾತಿಯನ್ನ ಪಡೆದಿದೆ. ಭಾಳ ದೂರದಿಂದ ಇಲ್ಲಿ ಭಕ್ತರು ಬರ್ತಾರ. ಈ ದೇವಸ್ಥಾನದ ಜಾತ್ರೆ ಸಮಯದಾಗ ಅಂದ್ರೆ 3 ವರ್ಷಕ್ಕೊಮ್ಮೆ ನಡೀತದಲ್ಲ, ಜಾತ್ರೆ ಸಮಯದಾಗ ಸರೌಂಡಿಂಗ್ 1-1.5 ಕಿಲೋಮೀಟರ್ ಎಲ್ಲಿ ನೋಡಿದ್ರು ಜನನ ತುಂಬಿರ್ತೈತಿ. ಅಷ್ಟು ಜನ ಇದ್ರೂ ಕೂಡ ಈ ದೇವಸ್ಥಾನವನ್ನ ಎಷ್ಟು ಸ್ವಚ್ಛತೆಯಿಂದ ಕಾಪಾಡಿರ್ತಾರ. ಸೊ ಇವಾಗ ನೀವು ನೋಡ್ತಾ ಇದ್ರಲ್ಲ, ಇದು ನೂತನವಾಗಿ ನಿರ್ಮಾಣ ಆಗಿರೋಂಥ ದುರ್ಗಾದೇವಿ ದೇವಸ್ಥಾನ.
ಸೊ ಭಾಳ ಚಲೋ ಮಾಡ್ಯಾರ. ಹಂಗೆ ಇಲ್ಲಿ ದೇವಸ್ಥಾನದಾಗ ಕ್ಲೀನ್ಲೆಸ್ ಅದೆಲ್ಲ ಭಾಳ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಈ ದೇವಾಲಯದ ಮತ್ತೊಂದು ವಿಶೇಷತೆ ಏನಂದ್ರೆ, ಪ್ರತಿ ಅಮಾವಾಸ್ಯೆ ದಿನ ಈ ದೇವಸ್ಥಾನದಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಭಕ್ತರಿಗೆ ಮಾಡಿಕೊಡಲಾಗಿರ್ತೈತಿ. ಹಂಗ ಈ ಭಾಗದ ಜನರು ಏನಾದರೂ ಒಳ್ಳೆ ಕೆಲಸ ಮಾಡಬೇಕು, ಏನಾದರೂ ವಸ್ತುನ ಖರೀದಿ ಮಾಡಬೇಕು, ಜಮೀನು ಗಾಡಿ ಏನಾದರೂ ಖರೀದಿ ಮಾಡ್ಬೇಕಂದ್ರೆ ಮೊದಲನೇದಾಗಿ ಈ ದುರ್ಗಾದೇವಿ ದೇವಸ್ಥಾನಕ್ಕೆ ಬಂದು ತಾಯಿ ಒಂದು ನುಡಿ ಕೇಳಿಕೊಂಡು ತಾಯಿ ಓಕೆ ಕೊಟ್ರೆ ಹೋಗಿ ಒಂದು ವಸ್ತುವನ್ನಾಗಲಿ ಏನಾಗಲಿ ಖರೀದಿ ಮಾಡುವಂಥ ರೂಢಿ ಐತಿ. ಹಂಗೆ ನಂಬಿಕೆನೂ ಕೂಡ ಐತಿ.
ಇದು ಮಾತಂಗಿ ದೇವಸ್ಥಾನ. ನೋಡಿದ್ರಲ್ರಿ, ಇವಾಗ ದುರ್ಗಾದೇವಿ ದೇವಸ್ಥಾನ ಎಲ್ಲ ತೋರಿಸಿದ್ವಿ. ಇವಾಗ ಜಾತ್ರೆ ಒಳಗಡೆ ಯಾವ ರೀತಿ ಹಬ್ಬ ಐತೆ ಅಂತ ನೋಡೋಣ. ಸೊ ಬರ್ರಿ. ದೇವಸ್ಥಾನಕ್ಕೆ ಯೂಸರ್ ಆಗಿ ಎಲ್ಲರೂ ಬೇಡ್ಕೊಳಕ್ ಬರ್ತಾರ, ಕೆಲವೊಬ್ರು ದೇವ್ರ ಪರೀಕ್ಷೆ ಮಾಡಕ್ ಬರ್ತಾರ. ದೇವ್ರನ್ನ ಪರೀಕ್ಷೆ ಮಾಡಬಾರ್ದು, ದೇವ್ರ ಹತ್ರ ಬೇಡ್ಕೊಂಡ್ ಬರ್ಬೇಕು. ಸೊ ಹಂಗಾಗಿ ಈ ದೇವ್ರದ್ದು ಭಾಳ ಪ್ರತೀತಿ ಐತ್ರಿ. ಹಂಗ 3 ವರ್ಷಕ್ಕೊಮ್ಮೆ ಜಾತ್ರೆ, ಮತ್ತೆ ದೂರ ದೂರಿಂದ ಎಲ್ಲ ಬರ್ತಾರ. 3-3 ದಿನಗಟ್ಟಲೆ ಇಲ್ಲಿ ವಸ್ತಿ ಇರ್ತಾರ. ಸರೌಂಡಿಂಗ್ ಏನಿಲ್ಲ ಅಂದ್ರೆ ಒಂದು ಕಿಲೋಮೀಟರ್ ಸರೌಂಡಿಂಗ್ ಎಲ್ಲ ಫುಲ್ ಗದ್ದಲ ಇರ್ತೈತಿ. ಸೊ ಜಾತ್ರೆ ಮಾಡಿ ದೊಡ್ಡದಾಗ್ತೈತಿ. ಅಂದ್ರೆ ಇವಾಗ ಒಂದು ಇನ್ನೂ 3 ವರ್ಷ ಬಿಟ್ಟು ಜಾತ್ರೆ ಬರ್ತೈತಿ, ಅವಾಗ ಬಂದು ನೋಡ್ಕೊಂಡು ಹೋಗ್ರಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮನೀಫ್ ಅವ್ರು ಹೇಳ್ತಾರ. ನಾನು ಇಲ್ಲೇ ಇದ ಊರ ಹುಟ್ಟಿ ಬೆಳೆದೀನಿ ರೀ. ಆದ್ರೆ ಇವರು ನಮ್ಮ ಊರಿಗೆ ಜಾತ್ರೆ ಕರ್ಕೊಂಡ್ ಬಂದಿದ್ವಿ. ಅವರು ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಾಯ್ತು ಅಂತ ಕೇಳೋಣ. ಹನೀಫ, ನೆಕ್ಸ್ಟ್ ನಿನ್ ಚಾಲು ಮಾಡಿ ಈಗ. ನೋಡ್ರಿ, ಜಾತ್ರೆ ಒಳಗ ಗಂಟೆ ನಾದಕ್ಕಿಂತ ಇಲ್ಲಿ ಕರ್ಕಶ ಶಬ್ದ ಬರೀ ಟಿಪ್ಪುದು ಜಾಸ್ತಿ ಆಗೈತಿ. ಅಂತ ಏನ್ ಮಾಡಕ್ ಹೋಗ್ಬಿಟ್ರಿ, ಹಂಗ ಮಾಡಂಗಿದ್ರೆ ನಿಮ್ ಮನ್ಯಾಗ ಮಾಡ್ರಿ, ಮಜಾ ಮಾಡ್ರಿ.
ಅದಕ್ಕೆ ಪೊಲೀಸ್ ಅವರು ಭಾಳ
ಇನ್ನೊಬ್ರಿಗೆ ಹರ್ಟ್ ಆಗ್ಬಾರ್ದು, ಇನ್ನೊಬ್ರಿಗೆ ಇದ ಅನ್ಸ್ಬಾರ್ದು, ಅಸಭ್ಯತನ ಮಾಡ್ಬೇಡ್ರಿ. ಸೊ ಬರ್ರಿ, ಇವಾಗ ಬ್ರೇಕ್ ಡ್ಯಾನ್ಸಿಗೆ ಬಂದ್ವಿ. ಫುಲ್ ಮಜಾ ಮಜಾ. ಬ್ರೇಕ್ ಡ್ಯಾನ್ಸ್ ಸ್ವಲ್ಪ ಕಮ್ಮಿ ಮಾಡ. ಇಲ್ಲಿ ನೋಡ್ರಿ, ಪೀಪು ಓದಾತಿದ್ರಲ್ಲ, ಅವ್ರಿಗೆ ಪೊಲೀಸ್ ಹಿಡ್ಕೊಂಡು ದುಮ್ಮ ಏರಿಯಾಕತ್ತಾರ.
ತಪ್ಪಾಗತ್ತಾರ್ರಿ. ಅದಕ್ಕೆ ಗಲಾಟೆ ಗಿಲಾಟೆ ಮಾಡಬಾರ್ದು ಜಾತ್ರೆಯಲ್ಲಿ, ಗಲಾಟೆ ಗಿಲಾಟೆ ಮಾಡಬಾರ್ದು.
ಅದು ವಿಡಿಯೋ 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 ವಿಡಿಯೋ. ಅದಕ್ಕೆ ಹೇಳತ್ತೀವಿ, ಜಾತ್ರೆ ಒಳಗ ಜಾತ್ರೆ ತರ ಮಾಡ್ರಿ. ಜಾತ್ರೆ ಒಳಗ ನಿಮ್ಮೊಳಗ ಜಾತ್ರೆ ರೀ, ನೀವ ಜಾತ್ರೆ ಆಗ್ಬೇಡ್ರಿ. 10K complete ಆಗತ್ತ ನೋಡಿ ಈ ವಾರ.
10K.
ನೋಡ್ರಿ, ಇಲ್ಲಿ ಹೊರಗಡೆ ಇಲ್ಲಿ ಬ್ರೇಕ್ ಡ್ಯಾನ್ಸ್ ಆಡಕ್ ಬಂದವ್ರಕ್ಕಿಂತ ಬ್ರೇಕ್ ಡ್ಯಾನ್ಸ್ ಆಡಕ್ ನೋಡಕ್ ಬಂದಾರ, ಹುಡುಗಿಯರ್ ನೋಡಕ್ ಬಂದಾರ, ಬಾಳ ಬಂದಿರ್ತಾರ.
ಫ್ರೆಂಡ್ಸ್ ಜೊತೆಗೆ ಜಾತ್ರೆ ಎಲ್ಲ ಸುತ್ತಾಡಿ ಇವಾಗ ಬ್ರೇಕ್ ಡ್ಯಾನ್ಸ್ ಆಡ್ಬೇಕಂತಂದು ಬ್ರೇಕ್ ಡ್ಯಾನ್ಸ್ ಕಡೆ ಬಂದ್ವಿ. ಸೊ ಒಬ್ಬರಿಗೆ 80 ರೂಪಾಯಿ ಅಂದ್ರೆ 500 ರೂಪಾಯಿ ಕೊಟ್ಟು 2 ಟಿಕೆಟ್ ತೊಗೊಂಡ್ವಿ. ಆದ್ರೆ ಉಳ್ದಿದ್ದ ಚೇಂಜ್ ಒಳಗೆ 100 ರೂಪಾಯಿ ಕಡಿಮೆ ಕೊಟ್ರೆ ಮತ್ತೆ ಒಳಗೆ ನಿಂತ್ಕೊಂಡು 100 ರೂಪಾಯಿ ಇಸ್ಕೊಂಡು ವಾಪಸ್ ಒಳಗೆ ಹೊಂಟಿವಿ. ಬರ್ರಿ ಹೋಗೋಣಂತೆ.
ಬಾರೋ ಕುಂದ್ರೋಣ. ಗಾಯ್ಸ್, ನಾವು ಅವಾಗಲೇ ಜಾತ್ರೆ ಒಳಗಡೆ ಬಂದ್ವಿ, ಇವಾಗ ಬ್ರೇಕ್ ಡ್ಯಾನ್ಸ್ ಆಡಕ್ ಬಂದ್ವಿ. ಸೊ ಬ್ರೇಕ್ ಡ್ಯಾನ್ಸ್ ಒಳಗೆ ಹೆಂಗೆ ಎಕ್ಸ್ಪೀರಿಯನ್ಸ್ ಸಿಗ್ತೈತಿ ಮತ್ತು ಯಾವ ಥರ ಐತೆ ಅಂತ ಬಂದು ತೋರ್ಸೋಣಂತ. ಅನೇಪ ಇವ್ ನೋಡ್ರಿ ಆಪ್ರೇಟರ್ ಚಲೋ ಸಾಂಗ್ ಹಚ್ಚೋ ಕಾಕ. ಅಣ್ಣ ಜನಪದ ಹಾಕ್, ಜನಪದ.
ಈಗ ನಾವು ನೋಡಿದ್ರೆ ಅಡ್ವೆಂಚರ್ ಇರುತ್ತೆ ಅಂತಂದು 80 ರೂಪಾಯಿ ಟಿಕೆಟ್ ತೆಗ್ಸ್ಕೊಂಡು ಬಂದೀವ್ರಿ. ಇಲ್ಲಿ ಒಳಗೆ ಬಂದ್ಮೇಲೆ ಜೀವ ಹೋದಂಗೆ ಆತತ್ರಿ, ಹೊಟ್ಟೆ ತುಳಿಸ್ದಂಗೆ ಆಗಿ ಹೆದರಿಕೆ ಬರತತ್ರಿ, ಎಲ್ಲಿ ಕಿತ್ಕೊಂಡು ಹೋಗುತ್ತೇನಂತಂದು ಫುಲ್ ಹೆದರಿಕೆ ಆಕೈತ್ರಿ. ಆದ್ರೆ ಭಾರಿ ಇಂಟ್ರೆಸ್ಟ್ ಐತ್ರಿ ಆಡಕ್ಕೆ.
ಕಾಕ ನಿಲ್ಲಿಸ್ಬೇಡ ಅವನೇ.
ಹಾಕ ಹಾಕ.
ಗುಡ್ಡ ಬಿಟ್ಟಿನ ಕೆಟ್ಟಲ್ಲನ ಆ ಆ ಆ ಆ ಆ ಅನ್ನಾಮಿ ಅಂತ ನನ್ನ ಕೂಗುತ್ತಾರಲ್ಲ. ಆ ಆ ಆ ಆ ಆ ಈಗೆಲ್ಲ
ಅಲ್ಲ, ಇದನ್ನ ಆಡೋದ್ ಬಿಟ್ಟು ಹುಬ್ಳ್ಯಾಗ ಹೋಗಿ ಸಿದ್ದರಾಮ ಮಠಕ್ಕೆ ಹೋಗಿದ್ರಂದ್ರ ತಲೆ ದಿಮ್ ದಿಮ್ ಅನಾತಪ್ಪ.
ಬ್ರೇಕ್ ಡ್ಯಾನ್ಸ್ ಎಕ್ಸ್ಪೀರಿಯನ್ಸ್ ಅಂತೂ ಫುಲ್ ಸಖತ್ತಾಗಿತ್ತು ಗುರು. ಬನ್ನಿ ಇವಾಗ ಜೋಕಾಲಿ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕೌಂಟರ್ ಇದೆ ನೋಡಿ, ಬುಕ್ಕಿಂಗ್ ಕೌಂಟರ್ ಅಂತಂದು. ಸೊ ಇಲ್ಲಿ ಪರ್ ಪರ್ಸನ್ಗೆ 80 ರುಪೀಸ್, 80 ರುಪೀಸ್ ಕೊಟ್ಟು ಟಿಕೆಟ್ ತಗೋಬೇಕು. ಟಿಕೆಟ್ ತೊಗೊಂಡ್ಮೇಲೆ, ಟಿಕೆಟ್ ಕೊಟ್ಮೇಲೆ ಒಳಗಡೆ ನಮಗೆ ಬಿಡೋದು. ಸೊ ಬನ್ನಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಹಾಸ್ಯಗಳ ಅಂಚಿನಲ್ಲಿ ನಮ್ಮ ಹನೀಫ್ ಅವರು ನೋಡ್ತಾ ಇದ್ದಾರೆ, ನಮಗೂ ಹೆಂಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತಂದ. ಸೊ ನೋಡ್ತಾ ಇದ್ದಾರೆ, ಬನ್ನಿ ನಾವು ಕೂಡ ಹೋಗೋಣ, ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ಳೋಣ. ಫುಲ್ ಮಜಾ ಮಜಾ ಇರ್ತೈತಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಸ್ವಲ್ಪ ಹುಷಾರು, ಅಲ್ಲಿ ಏನಾದರೂ ಕೈ ಜಾರಿ ಕಾಲು ಜಾರಿ ಕೆಳಗೆ ಬಿದ್ದೋದ್ರೆ.
ಅಣ್ಣ ಅಣ್ಣ
ವಿಡಿಯೋ ಮಾಡಿ ಯೂಟ್ಯೂಬ್ ಮ್ಯಾಗ್ ನಿಂದಿರ್ಸೋಣ, ಡ್ರೋನ್ ತಗೋಬೇಕಪ್ಪ.
ಅಣ್ಣ, ಚಲೋ ಹುಡುಗಿಯರ್ ನಮ್ಮ ಮಗ ಐತ ತಾಳ ನಮ್ಮ ಮಕ್ಳ.
ಏ ಕ್ಯಾಮ್ರಾ ಒಳಗೆ ಇಟ್ಕೊಂಡ್ಬಿಡುವ ಸುಮ್ನೆ.
ಏ ಏನಾಗಲ್ಲ.
ಏ ನನಗೆ ಇವಾಗ್ಲೇ ಅಂಜಿಕ್ ಬರತ್ತು. ಏ, ಏನ್ ಮಾತಾಡ್ತೀವಿ ಇಷ್ಟು ಮ್ಯಾಕಂತ.
ನೋಡ್ರಿ, ಆಗಲಾಗ ಕೆಳಗ್ ಹೋಗಿದ್ಯಲ್ಲ ಕಾಣ್ತಲ್ಲ ಬ್ರೇಕ್ ಡ್ಯಾನ್ಸ್. ಸೊ ಅದು ಮಾತ್ರ ಅಲ್ಟಿಮೇಟ್ ಐತೆ, ನೆಕ್ಸ್ಟ್ ಮಜಾ. ಆದ್ರ ಅದಕ್ಕಿಂತ ಮಜಾ ಇದ್ರಾಗ ಐತ್ರಿ.
ಜೀವನದಾಗ ಏನಿಲ್ರಿ, ಎಂಜಾಯ್ ಮಾಡ್ಬೇಕ.
ಯಾಕ
ಇರೋದ 4 ದಿವಸ
ಜೀವ ಅಲ್ಲ, ಮನ್ಯಾಗ ಎಲ್ಲಾರು ಬೆಳಿಬೇಕು ಬೆಳಿಬೇಕಂತಿದ್ರು, ಆದ್ರ ನಾವ್ ಬೆಳೆದಿಲ್ಲ, ಇವತ್ತು ನ್ಯಾಕ ಬಂದ್ಬಿಟ್ಟಿವಿ.
ಎಲ್ಲ ಸೀದಾ ಮ್ಯಾಕ್ ಬಂದ್ ನಾವ್ ಬಿದ್ರೆ ನಡೀತಾ, ಫೋನ್ ಬೀಳ್ಬಾರ್ದು ಮತ್ತ. ಏ ಬಾಳ ಕಷ್ಟ ಐತಿ ಇದು ಆಡಕ, ಹಂಗಿಲ್ಲ ಇದು, ಅದಕ್ಕಿಂತ ಇದು
ಹೌದೌದು ಗಾಯ್ಸ್, ಬಾಳ ನಾವು ಆತರ ನೋಡ್ಕೊಂಡ್ ಏ ಅದೇನ್ ದೊಡ್ಡ ಆಗದ್ ಬಿಡ ಅಂತಿದ್ವಿ, ಈಗ ನಮಗ ಒಳಗ ಹೊಡ್ಕೊಳತತಿ.
ಯಪ್ಪ. ಏ ಬಾಳ ಇದೈತಿ ಇದು, ಸುಮ್ನೆ ಕುಂತಿ.
ಹೌದೌದು.
ಅವನು ಏನ್ ಹ್ಯಾಂಡಲ್ ಇಲ್ಲ ಹಿಡ್ಕಂಗ ಹಂಗೆ.
ಎದೆ ಕಲ್ಲಿದ್ದಂಗ ಇವೆಲ್ಲ ಅಂಟಂಗಿಲ್ಲ.
ಹೌದು ಬಿಡು, ಆದ್ರ ನಮ್ ಹುಡುಗಿ ನಮ್ನ ವೇಟ್ ಮಾಡ್ತಿರ್ತಾರ ಮನ್ಯಾಗ.
ಹೌದ್ ಬಿಡ್ರಿ, ಇವ ಅಂತ ಸ್ಮಾರ್ಟ್ ಅದನ್ರಿ, ಇವ್ ಹುಡುಗಿ ಅದಾಳ. ನಾ ನೋಡ್ರಿ ಎಷ್ಟ್ ಖರಾಬ್ ಅದೇ, ನಂಗ್ ಹುಡುಗಿ ಇಲ್ಲ.
ಹೋಗಿತಾನ್ರಿ, ಸುಮ್ ಹೋಗಿತಾನ್ರಿ ಅವ.
ನಮ್ಮಪ್ಪ ನೋಡಿದ್ರ ಅರ ಅನುಮಾನ ಮಾಡ್ತಾನ. ಪಿಂಕ್ ಕಲರ್ ಸಾರಿ ಇದ್ರಾಗ.
ಅಂಟೆಗೆ.
ಏ ನಮ್ ಕ್ಲಾಸ್ಮೇಟ್ ಹುಡುಗಿ ಆಕಿ ಅಂಟಿ ಅಂತ ಮರ್ಯಾದೆ ತೆಗ್ದು ನಮ್ದು.
ಕಂಡಿ ಕಂಡಿ ಕಂಡ್ರಿ.
ನೋಡ್ರಿ, ನಾವ ಇನ್ನು ದೋಸ್ತರ ಜೊತೆ ಬ್ರೇಕ್ ಡ್ಯಾನ್ಸ್ ಜೋಕಾಲಿ ಅಂತ ಸುತ್ತಾಡತ್ತೀವಿ. ನಮ್ ಕ್ಲಾಸ್ಮೇಟ್ ಎಲ್ಲಾರ ಮದ್ವೆ ಆಗಿ ಹಸ್ಬೆಂಡ್ ಜೊತೆ ಕೈ ಹಿಡ್ಕೊಂಡ್ ಮಕ್ಳನ್ ಕರ್ಕೊಂಡ್ ಜಾತ್ರೆ ಬರತ್ತಾರ. ನೋಡ್ರಿ ಇಷ್ಟ್ ಮ್ಯಾಲ ಇದೀವಿ, ಫ್ಯಾಮಿಲಿ ಸಮೇತ ಜೋಕಾಲಿ ಆಡತ್ತಾರ. ನಾವ ಸಿಂಗಲ್ಸ್ ದೋಸ್ತನ್ ಕರ್ಕೊಂಡ್ ಆ ಕಡೆ ಅದನ್ನಿಲ್ಲ ಈ ಕಡೆ ಇದಿಲ್ಲ ಅಂತಂದ್ ನಾವ ಬಂದೇವಿ.
ಆ ಕಡೆ ನೋಡು, ಬ್ರೇಕ್ ಡ್ಯಾನ್ಸ್ನಾಗ ಹುಡುಗರ್ ನೋಡಾತಾರ. ಕನ್ನಡ
ಏ ಅಣ್ಣ ಚಲೋ ಸಾಕಾಕು, ಇದು ಕನ್ನಡ.
ಲಂಬಾಣಿ ಸಾಂಗ್ ಇದು.
ಹೌದು.
ನಾವು ಕಾಯ ಕೈಸೆ ಕೂಟೇಗ ಅದ ಚೆನ್ನ.
ಈ ಅಂಗಡಿ ಪಾರ್ವತ್ ನೋಡ್ರಿ,
ಪರು ಐತಿ, ದಾರು ಐತಿ, ಸ್ಟಾರ್ಟ್ ಆಗೈತಿ.
ಸ್ಟಾರ್ಟ್ ಆತ್ ನೋಡ್ರಿ. ಈಗ ಫುಲ್ ರೇಸ್ ಇಟ್ಟನ್ರಿ ಅಣ್ಣ, ಎಲ್ಲಾರ ಹತ್ತಾರ ಮುಗೀತು. ಈಗ ಹೆಂಗ ಆಗೈತಿ ನಮ್ಮದು?
ಗಟ್ಟಿ ಹಿಡ್ಕೊ, ಗಟ್ಟಿ ಹಿಡ್ಕೊ.
ಗಟ್ಟಿ ಹಿಡ್ಕೋಬೇಕ್ರಿ. ತಿಂಡಿ ಆಟ್ ನೋಡ್ರಿ ಇದು ಜಾತ್ರೆ ಒಳಗ. ನಾವು ಇದ್ ಮಾಡ್ಲಿಕ್ಕಂದ್ ಜಾತ್ರೆನ ಅಲ್ಲ.
ಬಟ್ಟಿ ಅಂಗಡಿ ಪಾರು ಐತಿ, ಇಲ್ಲಿ ದಾರು ಐತಿ.
ನಾಡಕ್ ಒಲೆ ಹೊರದಲ್ಲಾಗೈತೆ ನಮ್ದು.
ಕ್ವಾರ್ಟರ್ ಹೊಡೆದ್ ಬಂದ್ರಿ ಎಲ್ಲ ಹೋಕೈತ್ರಿ.
ಆಗಲ್ಲಾಗ ಫುಲ್ ಭಯ ಆಗೈತ್ರಿ. ಇವಾಗ ಎಲ್ಲ ನಾರ್ಮಲ್ ಅನ್ಸಾಕತ್ತಿ. ನೋಡ್ಬೇಕ್ರಿ, ಎಲ್ಲಾ ಅಭ್ಯಾಸ ಮಾಡ್ಕೋಬೇಕ.
ಏ ಮಂಜ, ಸ್ಲೋ ಮಾಡು ಮಾರ.
ತಲೆಗಿಸ್ಬಿಡ ಮೊದ್ಲು ನಮ್ಮನ್ನ ಅವನವನು ಜೀವ ಬಾಯಿ ಬಂದತ್ ನಮ್ಮದು. ಹಾ ಹಾ
ಒಳಗ ಹೊರಗೆ ಹೋಗಿತ್ತಿದ್ ಬಿಡಪ್ಪ ಇನ್ನೂ ಸ್ವಲ್ಪ.
ಗೈಸ್, ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ರಾತ್ರಿನ ಬ್ರೇಕ್ ಡ್ಯಾನ್ಸ್ ಆಡ್ಬಿಟ್ಟಿದ್ವಿ. ಆದ್ರೆ ಇವಾಗ ಬ್ರೇಕ್ ಡ್ಯಾನ್ಸ್ ನೋಡಕ್ಕೆ ಬಂದ್ವಿ. ಸೊ ಬರ್ರಿ, ಬ್ರೇಕ್ ಡ್ಯಾನ್ಸ್ ಆಡಕ್ಕೆ ಯಾರ್ಯಾರು ಬಂದಾರ ಅಂತಂದ ನೋಡೋಣ. ಹಿಂಗ ಜಾತ್ರೆ ನೋಡ್ಕೊಂತ ಮುಂದಕ್ಕೆ ಹೋಗ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕದ ಕಾಂಟೆಂಟ್ ಕ್ರಿಯೇಟರ್ ಜ್ಯೋತಿ ನಾಯಕ್ ಅಂತಂದು ಇನ್ಸ್ಟಾಗ್ರಾಮ್ನಾಗ ನೋಡಿರ್ತೀರಿ ನೀವು. ಅವರಿಗೆ 320 ಸಮಥಿಂಗ್ ಕೆ ಫಾಲೋವರ್ಸ್ ಇದ್ರ. ಸೊ ಅವರು ಭೇಟಿ ಆದ್ರು, ಅವ್ರು ನೋಡಿದ್ವಿ. ಮತ್ತು ಅವ್ರ ಫ್ಯಾಮ್ಲಿ, ಅವರು ಇಲ್ಲೇ ನಮ್ಮ ಊರ ಪಕ್ಕದವ್ರು ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ನೋಡಿದ್ವಿ, ಅವರು ಪ್ರತಿ ವರ್ಷ ಜಾತ್ರೆಗೆ ಮತ್ತು ಅಮಾವಾಸ್ಯೆಗೆ ಇಲ್ಲಿ ಬರ್ತಾ ಇರ್ತಾರಂತೆ. ಸೊ ಅವ್ರು ನೋಡಿಕೊಂಡು ಅವ್ರು ಮೀಟಾಗಿ ಮುಂದೆ ಮತ್ತೆ ಜಾತ್ರೆ ಒಳಗೆ ನೋಡೋಣ ಬರ್ರಿ.
ಅಣ್ಣ ಕಲ್ಲಂಗಡಿ ಎಷ್ಟ್ರಿ? ಇವ ನೋಡ್ರಿ ನಮ್ ತಮ್ಮ ಇಲ್ಲಿ ಕಲ್ಲಂಗಡಿ ಮಾರಾಕತ್ತಾನ.
ಜ್ಯೋತಿ ಅವ್ರಿಗೆ ಏನು ಫ್ಯಾನ್ಸ್ ಫಾಲೋಯಿಂಗ್ ಗುರು, ಇಲ್ಲದೇ ಇರ್ತಾರ? ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ 300 ಸಮಥಿಂಗ್ ಕೆ ಫಾಲೋವರ್ಸ್ನ ಕಂಪ್ಲೀಟ್ ಮಾಡೋದು ಅಷ್ಟು ಸಣ್ಣ ವಿಷಯ ಅಲ್ಲ. ಸೊ ಹಂಗಾಗಿ ಅವ್ರಿಗೆ ಜನಗಳು ಗುರ್ತಿಡಿದು ಸೆಲ್ಫಿಯನ್ನು ತಗೋತಾ ಇದ್ರು. ವಿಪರ್ಯಾಸ ಏನಂದರೆ, ನಾವು ಕೂಡ ಯೂಟ್ಯೂಬಲ್ಲಿ 10K ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ವಿ. ಆದ್ರೆ ಒಬ್ಬರು ಕೂಡ ನಮ್ಮನ್ನು ಗುರ್ತು ಹಿಡಿದು ಮಾತಾಡ್ಸೋರು ಇರಲಿಲ್ಲ. ಸೊ ಪರವಾಗಿಲ್ಲ, ಇವತ್ತು ನಮ್ಮನ್ನ ಯಾರೋ ಗುರ್ತು ಹಿಡದೇ ಇರ್ಬೋದು, ಮುಂದೊಂದು ದಿನ ಎಲ್ಲರೂ ನಮ್ಮನ್ನ ಗುರ್ತು ಹಿಡಿದು ಮಾತಾಡ್ಸುವಂಗೆ, ಸೆಲ್ಫಿ ತೊಗೊಳಂಗೆ ನಾವು ಕೂಡ ಅಚೀವ್ನ ಮಾಡ್ಕೊಳ್ಳೋಣ. ಜಾಸ್ತಿ ಬಿಸಿಲು ಇರೋದ್ರಿಂದ ಜಾತ್ರೆ ಒಳಗೆ ಸುತ್ತಾಡಿ ಸುತ್ತಾಡಿ ಭಾಳ ಸುಸ್ತಾಗಿತ್ತು ರೀ. ಹಾಗಾಗಿ ಸ್ವಲ್ಪ ಕೋಲ್ಡ್ ಆಗಲಿ ಅಂತಂದು ಆ ಹಣ್ಣಿನ ಅಂಗಡಿ ನೋಡತ್ತಿದ್ವಿ. ಇಲ್ಲಿ ಮುಂದೆ ಕಲ್ಲಂಗಡಿ ಹಣ್ಣಿಂದು ಒಂದು ಅಂಗಡಿ ಸಿಕ್ತು ರೀ. ಸೊ ಆ ಅಂಗಡಿ ಒಳಗೆ ಕಲ್ಲಂಗಡಿ ಹಣ್ಣು ಕೇಳಿದ್ವಿ. 10 ರೂಪಾಯಿಗೆ ಒಂದು ಅಂತಂದ್ರೆ. ನಮ್ಮ ತಮ್ಮರ ಮತ್ತು ನಮ್ಮ ಫ್ರೆಂಡ್ ನಾವೆಲ್ಲರೂ ಅಲ್ಲೇ ಕಲ್ಲಂಗಡಿ ಹಣ್ಣು ತಿಂದ್ವಿ. ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ಟು ಮನೆಗೆ ಹೋಗ್ಬೇಕಂತಂದು ಡಿಸೈಡ್ ಮಾಡತ್ತೀವಿ. ನೋಡೋಣ ರೀ, ಈಗ ಮನೆಗೆ ಹೋಗೋದಾಗತ್ತೆ, ಇನ್ನೊಂದು ಸ್ವಲ್ಪ ಜಾತ್ರೆ ಸುತ್ತಾಡೋದಾಗತ್ತೆ ಅಂತಂದು. ಈ ಗಾಡಿ ನೋಡಿ ಗುರು, ಎಷ್ಟು ಸಖತ್ತಾಗಿ ಇಂಪ್ರೆಸಿವ್ ಆಗಿದೆ ಅಂತಂದು. ಸೊ ಬರ್ರಿ, ಗಾಡಿ ಎಷ್ಟು ಹೊಂಟ ನೋಡ್ರಿ. ಇವತ್ತು ಜಾತ್ರೆ ಕೊನೆ ದಿನ ಆಗಿರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೊಂಟಾರ.
ಇವ ನೋಡ್ರಿ, ಹುಡುಗಿಯರ್ ಸ್ಕೋಪ್ ಕೊಡೋಕಂತಂದ ಪಲ್ಸರ್ ಗಾಡಿ ತಗೊಂಬಂದನ. ಚಲೋ ಆಗೋದು. ಗಾಡಿಗೆ ಮರ್ಯಾದೆ ಇಲ್ರಿ, ಪಲ್ಸರ್ ಬೈಕಿಗೆ ಮರ್ಯಾದೆನೇ ಇಲ್ಲ.
ಏನಪ್ಪ ನಮ್ ದೇಶ ಹಿಂಗಾಗೋಯ್ತು?
ಅಂತೂ ಕಡೆಗೂ ಹೊರಗೆ ಬಂದ್ವಿ.
ಗಾಯ್ಸ್, ಇಲ್ಲಿಗೆ ನಮ್ಮ ವ್ಲಾಗ್ಸ್ನ ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿರ್ತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಹಂಗೆ ಮುಂದಿನ ವಿಡಿಯೋ ಬರ್ತೈತಿ, ಬೆಲ್ ಐಕನ್ ಆನ್ ಮಾಡಿಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತಾ, thank you, love you, take care, bye bye.